ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Malla S R Vox YouTube channel. Channel subscribe ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ, ಸೊ ಏನಪ್ಪ ವಿಷಯ ಅಂತಂದರೆ, ಸೊ ಇಲ್ಲಿ ಕಾಟೇರ ಕತೆ ಮತ್ತು ಟೈಟಲ್ ಬಗ್ಗೆ ತುಂಬ ಚರ್ಚೆ ನಡೀತಾ ಇದೆ. ಅದರಲ್ಲೂ ಮುಖ್ಯವಾಗಿ ದರ್ಶನ್ ಸರ್ ಸಿಕ್ಕಾಪಟ್ಟೆ ತಗಡೆಲ್ಲ ಅಂತೆಲ್ಲ ಮಾತಾಡಿದ್ದಾರೆ. ಸೊ ಇದು ಇಶ್ಯೂ ಏನಂತಂದರೆ, ಇವರು ಉಮಾಪತಿಯವರು ನಿಮ್ಗೆ ಗೊತ್ತಿರೋ ಹಂಗೆ ಹೇಳಿದರು, ಆ ಕಾಟೇರ ಟೈಟಲ್ ಮತ್ತು ಕತೆನ ನಾನೇ ಬರ್ಸಿದ್ದು ಅಂತ ಒಂದು ಇಂಟರ್ವ್ಯೂಲ್ಲಿ ಹೇಳ್ಕೊಂಡಿದ್ರು. ಸೊ ಅದಕ್ಕೆ ಉತ್ತರವಾಗಿ ಇಲ್ಲಿ ದರ್ಶನ್ ಸರ್ ಅವರು ಈ ಯಾವುದು ಅವರ ಒಂದು ಬರ್ತ್ಡೇ ಅಥವಾ ಅವರ ಇಪ್ಪತ್ತೈದು ವರ್ಷ ಏನು ಕಂಪ್ಲೀಟ್ ಆಗಿದೆ ಚಿತ್ರರಂಗದಲ್ಲಿ, ಸೊ ಅದರ ಒಂದು ಸೆಲೆಬ್ರೇಷನ್ ಟೈಮಲ್ಲಿ ಒಂದು ವೇದಿಕೆಯಲ್ಲಿ ಅದು ಉಮಾಪತಿ ಅವ್ರಿಗೆ ಕೌಂಟರ್ ಕೊಟ್ಟಿದ್ದಾರೆ, ಏ ತಗಡು ಅಂತ ಅದು ಕೆಲವೊಂದು ಮಾತುಗಳೆಲ್ಲ ಆಡಿದ್ದಾರೆ. ಬಟ್ ಈ ಇಶ್ಯೂ ಸ್ಟಾರ್ಟ್ ಆಗಿದ್ದು ಅಥವಾ ಇದ್ರದ್ದು ಕರೆಕ್ಟ್ ಆಗಿರುವಂಥ ಒಂದು ಇದೇನು ಅಂತಂದರೆ, ಇದು ಇವಾಗಿಂದಲ್ಲ ಶುರುವಾಗಿರೋದು. ಆ್ಯಕ್ಚುಲಿ ಇದು ಮದಗಜ ಸಿನಿಮಾದಿಂದ ಶುರುವಾಗಿರೋದು. ಕಾಟೇರ ಮತ್ತು ಟೈಟಲ್ ಅದು ಫಸ್ಟ್ ಇದ್ದಿದ್ದು ಉಮಾಪತಿ ಅವ್ರ ಹತ್ರ ಅಂತೂ ಅಲ್ವೇ ಅಲ್ಲ, ಯಾಕಂತಂದರೆ ಅದು ದರ್ಶನ್ ಸರ್ ಅವ್ರ ಹತ್ರನೇ ಇತ್ತು ಅದು. ಬಟ್ ಅಫಿಷಿಯಲ್ ಆಗಿ ಅದನ್ನು ರಿಜಿಸ್ಟರ್ ಮಾಡಿಸಿರ್ಲಿಲ್ಲ ವಾಣಿಜ್ಯ ಮಂಡಳಿನಲ್ಲಿ. ಬಟ್ ಇನ್ನೊಂದು ಮದಗಜ ಟೈಟಲ್ ಬಂದು Ramamurthy, M G Ramamurthy producer ಏನಂದರೆ ಅವ್ರ ಹತ್ರ ಇತ್ತು ಅದು. ಸೊ ಮದಗಜ ಟೈಮಲ್ಲಿ ಏನಾಗಿದೆ ಅಂತಂದರೆ, ಕಾಟೇರ ಟೈಟಲ್ ಬೇಕಾ ಆ ಟೈಮಲ್ಲಿ ರಿಜಿಸ್ಟರ್ ಮಾಡಿಸ್ಬೇಕಾಗಿತ್ತು. ಮದಗಜನ ಆಲ್ರೆಡಿ ಇವ್ರ ಹತ್ರ ಅದು ರಿಜಿಸ್ಟರ್ ಆಗಿತ್ತು, ಯಾರ ಹತ್ರ? ರಾಮಮೂರ್ತಿ ಅವ್ರ ಹತ್ರ ಇತ್ತು, ಅವ್ರ ಹತ್ರ ಇತ್ತು. ಬಟ್ ಕಾಟೇರ ಚಿತ್ರದ ಟೈಟಲ್ ಏನಾಯಿತು, ರಿಜಿಸ್ಟರ್ ಮಾಡಿಸ್ಬೇಕು ಅಂತಂದಾಗ ಇವರು ದರ್ಶನ್ ಸರ್ ಹೇಳಿದ್ದು ಯಾರಿಗೆ, ತರುಣ್ ಅವ್ರಿಗೆ ರಿಜಿಸ್ಟರ್ ಮಾಡಿಸಿ ಅಂತ ಹೇಳಿದ್ದಾರೆ ಅವ್ರ ಬ್ಯಾನರಲ್ಲಿ, ಯಾರು ತರುಣ್ ಸುಧೀರ್ ಅವರ ಬ್ಯಾನರಲ್ಲಿ. ಬಟ್ ಅವರು ರಿಜಿಸ್ಟರ್ ಅವ್ರ ಬ್ಯಾನರಲ್ಲಿ ರಿಜಿಸ್ಟರ್ ಮಾಡಲಿಕ್ಕೆ ಸ್ಪೇಸ್ ಇಲ್ಲದೇ ಇರೋ ಕಾರಣ ಅವ್ರು ಏನು ಮಾಡಿದ್ದಾರೆ, ಇವರು ಯಾರು ಉಮಾಪತಿ ಅವರ ಒಂದು ಬ್ಯಾನರಲ್ಲಿ ರಿಜಿಸ್ಟರ್ ಮಾಡಿಸಿದ್ದಾರೆ. ಸೊ ಅವಾಗ ಎಲ್ಲರೂ ಚೆನ್ನಾಗೇ ಇದ್ದರು, ಏನೂ ಪ್ರಾಬ್ಲಮ್ ಆಗಿಲ್ಲ. ದರ್ಶನ್ ಸರ್ಗೆ ಹೇಳಿದಾಗ ಕೂಡ ಮಾಡಿಸ್ಬಿಡು, ಎಲ್ಲ ನಮ್ಮದೇ ಪ್ರೊಡ್ಯೂಸ್ ಒಂದು ಬ್ಯಾನರ್ ಅಲ್ವಾ, ಮಾಡಿಸಿ ಅಂತ ಹೇಳಿದ್ದಾರೆ. ಸೊ ಅದಕ್ಕೆ ಈ ಟೂ ತೌಸಂಡ್ ಸೆವೆಂಟೀನಲ್ಲಿ ಉಮಾಪತಿ ಅವರ ಒಂದು ಬ್ಯಾನರಲ್ಲಿ ಹೆಸರಲ್ಲಿ ಅಲ್ಲಿ ರಿಜಿಸ್ಟರ್ ಮಾಡಿಸಿದ್ದಾರೆ ಮದಗ ಇದು ಇದು ಯಾವುದು ಕಾಟೇರ ಒಂದು ಟೈಟಲ್ನ. ಸೊ ಅದಾದಮೇಲೆ ಏನಾಗಿದೆ, ಮದಗಜ ಸಿನಿಮಾ ಮಾಡ್ತಾಯಿದ್ರು ಉಮಾಪತಿ ಅವರು, ಯಾರು ನಮ್ಮ ಶ್ರೀ ಮುರಳಿ ಅವ್ರನ್ನ ಹಾಕೊಂಡು ಮಹೇಶ್ ಡೈರೆಕ್ಟ್ರು. ಆ ಟೈಮಲ್ಲಿ ಮದಗಜ ಟೈಟಲು ರಾಮಮೂರ್ತಿ ಅವ್ರ ಹತ್ರ ಇತ್ತು. ಸೊ ಆವಾಗ ಅದು ಯಾರಿಗೆ ಮಾಡಬೇಕು ಅಂತಂದರೆ ದರ್ಶನ್ ಸರ್ ಅವ್ರಿಗೆ ಸಿನಿಮಾ ಮಾಡಬೇಕು ಅಂತ ಅದನ್ನು ಇಟ್ಕೊಂಡಿದ್ರು ಅವರು. ಸೊ ಆವಾಗ ಮದಗಜ ಇವರು ಮಾಡೋ ಟೈಮಲ್ಲಿ ಶ್ರೀ ಮುರಳಿ ಅವರು ಮತ್ತು ಮಹೇಶು ಮತ್ತು ಈ ಉಮಾಪತಿ ಅವರು ಕೇಳ್ಕೊಂಡಿರ್ಬೋದು, ಯಾರಿಗೆ, ದರ್ಶನ್ ಸರ್ ಅವ್ರಿಗೆ ಮದಗಜ ಟೈಟಲ್ನ ಕೊಡಿ ಅಂತ. ಸೊ ಆ ಟೈಮಲ್ಲಿ ಏನಾಗಿದೆ, ಮದಗಜ ಟೈಟಲ್ನ ಇವ್ರಿಗೆ ಕೊಟ್ಟಿದ್ದಾರೆ. ಸೊ ನಾನು ಇವಾಗಲೂ ನೆನಪಿದೆ, ಆ ಟೈಮಲ್ಲಿ ಮಹೇಶ್ ಅವರು ಹೇಳ್ಕೊಂಡಿದ್ದಾರೆ, ಆಮೇಲೆ ಮುರಳಿ ಅವರು ಹೇಳ್ಕೊಂಡಿದ್ದಾರೆ. ಸೊ ದರ್ಶನ್ ಅವರು ನಮಗೋಸ್ಕರ ನನಗೋಸ್ಕರ ಆ ಟೈಟಲ್ನ ಬಿಟ್ಕೊಟ್ರು ಅಂತ ಶ್ರೀ ಮುರಳಿ ಅವರು ಹೇಳಿದ್ದು ಇವಾಗಲೂ ನೆನಪಿದೆ ನನಗೆ. ಸೊ ಆ ಟೈಮಲ್ಲಿ ಏನಾಗಿದೆ, ಮಜಗಜ ಮದಗಜ ಟೈಟಲ್ನ ದರ್ಶನ್ ಸರ್ ಅವರು ಮತ್ತು ಎಮ್ ಜಿ ರಾಮಮೂರ್ತಿ ಅವರು ಸೇರಿಕೊಂಡು ಇವರಿಗೆ ಕೊಟ್ಟಿದ್ದಾರೆ. ಸೊ ಅವಾಗ ಏನಾಗಿದೆ, ಅದೇ ಟೈಟಲ್ಲು ಏನು ಕಾಟೇರ ಟೈಟಲ್ ಇದೆಯಲ್ಲ, ಎಕ್ಸ್ಚೇಂಜ್ ಮಾಡ್ಕೊಂಡಿದ್ದಾರೆ. ಕಾಟೇರನ ಎಮ್ ಜಿ ರಾಮಮೂರ್ತಿ ಅವರಿಗೆ ಹೆಸ ಬ್ಯಾನರ್ಗೆ ರಿಜಿಸ್ಟರ್ ಮಾಡಿಸಿದ್ದಾರೆ, ಮದಗಜ ಟೈಟಲ್ನ ಇವರು ಯಾರು ಉಮಾಪತಿ ಬ್ಯಾನರ್ಗೆ ಎಕ್ಸ್ಚೇಂಜ್ ಆಗಿದೆ. ಸೊ ಅದು ಅಲ್ಲಿನಲ್ಲಿ ಮುಗ್ದೋಗ್ಬಿಟ್ಟಿದೆ. ಮತ್ತೆ ತಿರ್ಗಾ ಏನಕ್ಕೆ ಇದು ಶುರುವಾಯಿತು ಗೊತ್ತಿಲ್ಲ. ಕಾರಣ ಏನಂದ್ರೆ ಅದೇ ಶುರುವಾಗಿದ್ದ ಕಾರಣಕ್ಕೆ ಅದೇ ಇವ್ರು ಹೇಳ್ಕೊಂಡಿದಾರಲ್ವಾ, ಮತ್ತೆ ಇವಾಗ ಕಾಟೇರ ಚಿತ್ ಕತೆ ಬರ್ಸಿದ್ದು ನಾನೇ, ಅದಕ್ಕೆ ಟೈಟಲ್ ಇಟ್ಟಿದ್ದು ಕೊಟ್ಟಿದ್ದು ನಾನೇ ಅನ್ನೋ ರೀತಿಯಲ್ಲಿ. ಸೊ ಅದು ಪ್ರಾಬ್ಲಮ್ ಆಗಿರೋದು ಇಲ್ಲಿ.
ಸೊ ಕಾಟೇರ ಟೈಟಲ್ಲು ಏಯ್ಟೀನಲ್ಲಿ ರಾಮಮೂರ್ತಿ ಅವರಿಗೆ ಹೋಯಿತು. ಸೊ ಅದಾದಮೇಲೆ ದರ್ಶನ್ ಸರ್ ಈ ರಾಕ್ಲೈನ್ ವೆಂಕಟೇಶ್ ಅವರು ಸಿನಿಮಾ ಮಾಡ್ತಿರೋದ್ರಿಂದ ಅದು ಟ್ವೆಂಟಿ ತ್ರೀನಲ್ಲಿ ರಾಮಮೂರ್ತಿ ಅವರ ಒಂದು ಬ್ಯಾನರಿಂದ ಸೊ ಇದಕ್ಕೆ ರಾಕ್ಲೈನ್ ಇದಕ್ಕೆ ರಿಜಿಸ್ಟರ್ ಆಗಿದೆ. ಸೊ ಇಲ್ಲಿ ಈ ಒಂದು ಪ್ರಾಬ್ಲಮ್ ಆಗಿದೆ ಅಷ್ಟೇ. ಪ್ರಾಬ್ಲಮ್ ಅನ್ನೋದಕ್ಕಿಂತ ಇದು ಒಂದು ಒಳ್ಳೆ ರೀತಿಯಲ್ಲಿ ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದಾರೆ ಒಂದರಿಂದ ಒಂದು. ಬಟ್ ಇಲ್ಲಿ ಮೇನ್ ಪ್ರಾಬ್ಲಮ್ ಆಗಿದ್ದು ಇವರು ಉಮಾಪತಿ ಅವರು ಹೇಳ್ಕೊಂಡಿರೋದು. ಸೊ ಅದು ನಾನೇ ಬರ್ಸಿದ್ದು ಕತೆ, ಆಮೇಲೆ ಟೈಟಲ್ ಇಟ್ಟಿದ್ದೆ ನಾನು ಅನ್ನೋ ರೀತಿಯಲ್ಲಿ ನಾನೇ ನಾನು ಅಂತ ಬಂತಲ್ಲ ಅದು. ಸೊ ಅದು ಆ್ಯಕ್ಚುಲಿ ಅದು ಹಂಗೆ ಹೇಳಬಾರ್ದಾಗಿತ್ತು ಅವರು. ಅಂದರೆ ಇವಾಗ ಮದಗಜ ಟೈಟಲ್ ನಾವು ತೊಗೊಂಡ್ವಿ, ಅವರಿಗೆ ಕಾಟೇರ ಕೊಟ್ವಿ. ಹಾಗೆ ಕಾಟೇರದ ಒಂದು ಟೈಟಲ್ ಏನಿದೆ ಅದು ಫಸ್ಟು ಹೇಳಿದ್ದು ದರ್ಶನ್ ಸರ್ ಅಥವಾ ಇನ್ನೂ ಬೇರೆ ಯಾರೋ, ಬಟ್ ಅವ್ರ ಬ್ಯಾನರಲ್ಲಿ ಒಂದು ಸ್ಪೇಸ್ ಇಲ್ಲದೇ ಇರೋ ಕಾರಣ ನಮ್ಮ ಬ್ಯಾನರ್ಗೆ ರಿಜಿಸ್ಟರ್ ಮಾಡಿಸಿದ್ವಿ. ಸೊ ಅದಾದ್ಮೇಲೆ ನಾವು ಎಕ್ಸ್ಚೇಂಜ್ ಮಾಡ್ಕೊಂಡ್ವಿ ಅಂತ ಹೇಳ್ಬೋದಾಗಿತ್ತು. ಬಟ್ ಇಲ್ಲಿ ನಾನೇ ಬರ್ಸಿದ್ದು ನಾನೇ ಕೊಟ್ಟಿದ್ದು ಅಂತಂದಾಗ, ಸೊ ಚಿತ್ರರಂಗದಲ್ಲಿ ಇಪ್ಪತ್ತೈದು ವರ್ಷ ತನ್ನ ಒಂದು ಕಾಲ ಮೇಲೆ ತಾನು ನಿಂತ್ಕೊಂಡಾದ್ಮೇಲೆ ಒಬ್ಬ ಬಂದ್ಬಿಟ್ಟು ಆ ಟೈಟಲ್ ನಾನೇ ಕೊಟ್ಟಿದ್ದು, ಕತೆ ನಾನೇ ಬರ್ಸಿದ್ದು ಅಂತಂದಾಗ ಯಾವನಿಗಲ್ಲಿ ಸ್ವಲ್ಪ ಹರ್ಟ್ ಆಗೇ ಆಗುತ್ತೆ. ಅದೇ ರೀತಿಯಲ್ಲಿ ದರ್ಶನ್ ಸರ್ ಕೂಡ ಹರ್ಟ್ ಆಗಿದೆ. ಸೊ ಅದಕ್ಕೋಸ್ಕರ ಸ್ಟೇಜ್ ಮೇಲೆ ಕೆಲವೊಂದು ಮಾತುಗಳು ಬಂದಿದೆ. ಬಟ್ ಅದರಲ್ಲಿ ಬಳಸಿದಂತಹ ಕೆಲವೊಂದು ತಗಡು, ಆಮೇಲೆ ಗುಮ್ಮಿಸ್ಕೊಂತಿ ಅನ್ನೋದು ದರ್ಶನ್ ಸರ್ ಲೆವೆಲ್ಗೆ ಅದು ಬೇಕಿರಲಿಲ್ಲವೇನೋ ಅಂತ ನನಗೂ ಕೂಡ ಇವಾಗಲೂ ಅನಿಸುತ್ತೆ. ಬಟ್ ಈ ಟೈಟಲ್ಲು ಮತ್ತು ಕತೆ ವಿಚಾರ ಬಂದ್ಬಿಟ್ಟು ದರ್ಶನ್ ಸರ್ ಏನು ಹೇಳಿದ್ದಾರೆ ಅದು ನನ್ನ ಪ್ರಕಾರ ಕರೆಕ್ಟ್ ಆಗಿದೆ. ಮದಗಜ ಮತ್ತು ಕಾಟೇರ ಎರಡೂ ಟೈಟಲ್ ಎಕ್ಸ್ಚೇಂಜ್ ಆಗಿದೆ. ಜೊತೆಗೆ ಕಾಟೇರ ಟೈಟಲ್ಲು ಇವರ ಬ್ಯಾನರ್ ರಿಜಿಸ್ಟರ್ ಮಾಡ್ಸೋಕೆ ಹೇಳಿದ್ದು ದರ್ಶನ್ ಸರ್ ಅನ್ನೋದು ಕೂಡ ಅದು ಪ್ರೂವ್ ಆಗಿದೆ. ಅದನ್ನು ಇವರು ಕೂಡ ಒಪ್ಕೊಂಡಿದ್ದಾರೆ. ಆಮೇಲೆ ವಾಣಿಜ್ಯ ಮಂಡಳಿಯಲ್ಲಿ ಅಫಿಷಿಯಲ್ ಆಗಿ ಇದು ಏನು ಹೇಳ್ತೀವಿ ಅಂದರೆ ರಿಜಿಸ್ಟರ್ ಆಗಿದ್ದು ಉಮಾಪತಿ ಅವರ ಒಂದು ಹೆಸರಲ್ಲೇ. ಏನಕ್ಕಾಯಿತು ಅಂತಂದರೆ ನಿಮ್ಗೆ ಆವಾಗಲೇ ಹೇಳಿದ್ದೀನಿ ನಾನು, ದರ್ಶನ್ ಸರ್ ಅವರ ಬ್ಯಾನರಲ್ಲಿ ಮತ್ತು ಈ ತರುಣ್ ಸುಧೀರ್ ಅವರ ಬ್ಯಾನರಲ್ಲಿ ಸ್ಪೇಸ್ ಇಲ್ಲದ ಕಾರಣ ಇವರ ಒಂದು ಬ್ಯಾನರಲ್ಲಿ ಅದು ರಿಜಿಸ್ಟರ್ ಮಾಡಿಸಿದ್ದಾರೆ ಅಂತ. ಒಂದು ಕಾನೂನು ಅಥವಾ ಅಫಿಷಿಯಲ್ ಪ್ರಕಾರ ಮಾತಾಡೋಕೆ ಹೋದರೆ ಅದು ಟೈಟಲ್ ಇರೋದು ಉಮಾಪತಿ ಅವರ ಹೆಸರಲ್ಲಿ, ಬಟ್ ಅದು ಹೇಳಿದ್ದು ದರ್ಶನ್ ಸರ್ ಅವರು. ಸೊ ಆಮೇಲೆ ರೀಸೆಂಟಾಗಿ ದರ್ಶನ್ ಸರ್ ಕೂಡ ಉಮಾಪತಿ ಅವರ ಪ್ರೊಡಕ್ಷನ್ ಹೌಸ್ದೇನೆ ಯಾವುದು ಉಪಾಧ್ಯಕ್ಷ ಸಿನಿಮಾ ಕೂಡ ಬಂದು ನೋಡಿ ಚೆನ್ನಾಗಿದೆ ಅಂತ ಹರಸಿ ಹಾರೈಸಿದ್ರು ಕೂಡ. ಸೊ ಮತ್ತೆ ಇದೆಲ್ಲ ಬೇಕಿರಲಿಲ್ಲ, ಬಟ್ ಅದು ಶುರುವಾಗಿದೆ ಅನಾವಶ್ಯಕವಾಗಿ, ಏನು ಮಾಡ್ಲಿಕ್ಕಲ್ಲ. ಅದೇನು ಅಂತಂದರೆ ಎಲ್ಲರೂ ಚೆನ್ನಾಗಿದ್ದಾಗ, ಜೊತೆ ಜೊತೆಯಾಗಿದ್ದಾಗ ಯಾವುದೂ ಮ್ಯಾಟ್ರ್ ಆಗಲ್ಲ. ಸೊ ಒಂದು ಮಾತು ಆ ಕಡೆ ಹೋಗುತ್ತೆ, ಒಂದು ಮಾತು ಈ ಕಡೆ ಬರುತ್ತೆ. ಬಟ್ ಇವರು ಇವಾಗ ದೂರ ದೂರ ಆಗಿರೋದ್ರಿಂದ ಸೊ ಅದು ಈ ಥರ ಒಂದು ಪ್ರಾಬ್ಲಮ್ ಆಗುತ್ತೆ. ಇವಾಗ ಹಂಗೆ ನೋಡೋಕೆ ಹೋದರೆ ಇವಾಗ ಉಪ ಉಮಾಪತಿಯವ್ರ ಮೇಲೆ ಕೋಪ ಇದ್ದಿದ್ರೆ ಅವನದೇ ಪ್ರೊಡಕ್ಷನ್ ಹೌಸು, ನಾನು ಯಾಕೆ ಆ ಸಿನಿಮಾ ಹೋಗಿ ನೋಡಿ ಇದು ಮಾಡಲಿ ಅಂತ ಹೇಳ್ಬೋದಾಗಿತ್ತು ಉಪಾಧ್ಯಕ್ಷ ಸಿನಿಮಾಗೆ. ಬಟ್ ಅವ್ರು ಚಿಕ್ಕಣ್ಣ ಇರೋದ್ರಿಂದ ಒಂದು ಫ್ರೆಂಡ್ಶಿಪ್ಪು, ಆ ಒಂದು ಬಾಂಡಿಂಗ್ ಇರೋದ್ರಿಂದ ಅವ್ರು ಬಂದರು, ಸಿನಿಮಾ ನೋಡಿದ್ರು, ಚೆನ್ನಾಗಿದೆ ಅಂತ ಹೇಳಿದ್ರು, ಎಲ್ಲ ಮಾಡಿದ್ರು. ಸೊ ಯಾರಿಗೂ ಯಾರಿಗೂ ದ್ವೇಷ ಇಲ್ಲ. ಬಟ್ ನಾನು ನಾನು ಅನ್ನೋದೇನಿದೆಯಲ್ಲ ಅದು ನನ್ನ ಪ್ರಕಾರ ತಪ್ಪು, ಅವ್ರು ಮಾಡಬಾರ್ದಾಗಿತ್ತು ಉಮಾಪತಿ ಅವರು. ಬಟ್ ಹಾಗೆಯೇ ದರ್ಶನ್ ಸರ್ ಕೂಡ ಆ ಒಂದು ಪದಗಳನ್ನ ಸ್ವಲ್ಪ ಎಲ್ಲೋ ಉಪಯೋಗಿಸಿದ್ದು ಕೂಡ ಅಷ್ಟೊಂದು ಸರಿಯಲ್ಲ ಅಂತ ನನಗೂ ಕೂಡ ಅನಿಸುತ್ತೆ. ಸೊ ನೋಡೋಣ ಏನಾಗುತ್ತೆ ಇನ್ನು ಮುಂದೆ. ಅದು ಒಂದು ಯಾವುದು ಸಿಂಧೂರ ಲಕ್ಷ್ಮಣದ ಒಂದು ಟೈಟಲ್ ಇದು ಕೂಡ ಉಮಾಪತಿ ಅವ್ರ ಥರನೇ ಇದೆ ಅಂತ ಎಲ್ಲೋ ಕೇಳಿದ್ದೆ ನಾನು. ಏನಾಗುತ್ತೋ ಗೊತ್ತಿಲ್ಲ, ಯಾಕಂದರೆ ಆ ಸಿಂಧೂರ ಲಕ್ಷ್ಮಣ ಸಿನಿಮಾ ಕೂಡ ಇವರೇ ಮಾಡಬೇಕಾಗಿತ್ತು ಪ್ರೊಡ್ಯೂಸರ್. ಬಟ್ ಇವಾಗ ಪ್ರೊಡ್ಯೂಸರ್ ಚೇಂಜ್ ಆಗಿದ್ದಾರೆ, ಆ ಟೈಟಲ್ ಇನ್ನೂ ಯಾರ ಹತ್ರ ಇದೆ ಅಂತ ಗೊತ್ತಿಲ್ಲ. ಸೊ ನೋಡಬೇಕು ಏನೇನಾಗುತ್ತೆ ಅಂತ. ಸೊ ನನಗನ್ಸಿರೋದನ್ನ ಇದ್ರಲ್ಲಿ ಹಂಚ್ಕೊಂಡಿದ್ದೀನಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಏನು ಅಂತ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಸದ್ಯಕ್ಕೆ ಇರೋದು ಇಷ್ಟೇ. ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಚೆನ್ನಾಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ನಮಸ್ತೆ.